ಎಲ್ಲರಿಗೂ ನಮಸ್ಕಾರ. Sathyapriya K G L six two one ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿರುವ ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದಗಳು. ಹಾಗೂ ಇದೇ ರೀತಿ ಸಬ್ಸ್ಕ್ರೈಬ್ ಮಾಡಿಸ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ. ಇಂದು ಒಂದು ವಿಶೇಷವಾದ ಒಂದು ವಿಡಿಯೋ, ಅಮೃತವಾಣಿ ಭಾಗ ಆರು. ಇದರಲ್ಲಿ ನಿಮಗೆ ತಾಯಿ, ಅಮ್ಮ, ಮಾತೃದೇವೋಭವ, ಈ ತಾಯಿಯ ಒಂದು ತ್ಯಾಗ ಎಷ್ಟು ಹೇಳಿದರೂ ಕಡಿಮೆಯೇ. ನಾವು ಏಳು ಜನ್ಮ ತಾಳಿದರೂ ತಾಯಿಯ ಋಣವನ್ನು ನಾವು ತೀರಿಸಲು ಸಾಧ್ಯವೇ ಇಲ್ಲ. ಒಂಬತ್ತು ತಿಂಗಳು ನಮಗೆ ಗರ್ಭದಲ್ಲಿ ಬೆಳೆಸಿ ಒಳ್ಳೆಯ ರೀತಿಯ ಆಹಾರ ತಿಂದು ನಮ್ಮ ಆರೋಗ್ಯ, ನಮ್ಮ ಎಲ್ಲ ರೀತಿಯ ಒಂದು ಬೆಳವಣಿಗೆ ಸಹಕಾರಿಯಾದ ನಮ್ಮ ತಾಯಿ. ಅಷ್ಟೇ ಅಲ್ಲ, ಒಂಬತ್ತು ತಿಂಗಳು ಅಷ್ಟೇ ಅಲ್ಲ, ನಂತರವೂ ಸಹ ಹುಟ್ಟಿದ ಮೇಲೆ ಹಗಲು ರಾತ್ರಿ ಎನ್ನದೇ ನಮಗೆ ಆರೈಕೆ ಮಾಡುತ್ತಾಳೆ ನಮ್ಮ ತಾಯಿ. ಅದಕ್ಕೋಸ್ಕರ ಅಲ್ಲವೇ ಅಮ್ಮ ಅಮ್ಮ ಅನ್ನುವುದು. ನಮಗೆ ಯಾವುದೇ ಕಷ್ಟ ಬರಲಿ, ಯಾವುದೇ ಸುಖ ಬರಲಿ, ನಾವು ಅಮ್ಮ ಅಂತೇ ಹೇಳುತ್ತೇವೆ, ಅಪ್ಪ ಅಂತ ಯಾರೂ ಹೇಳುವುದಿಲ್ಲ. ಯಾಕೆ? ಮೊದಲು ಅಮ್ಮ ಎಂದೇ ಬಾಯಿಗೆ ಬರುವುದು. ಅದೇ ರೀತಿ ತಾಯಿಯ ಒಂದು ತ್ಯಾಗ ಅಪೂರ್ವವಾದದ್ದು. ನಮಗೆ ಹುಟ್ಟಿದ ದಿನಾಂಕದಿಂದ ಹೊಟ್ಟೆಯಲ್ಲಿರುವಾಗಲೂ ಸಹ ಒಂಬತ್ತು ತಿಂಗಳು ಒಳ್ಳೊಳ್ಳೆಯ ಆಹಾರ, ಪೌಷ್ಟಿಕಾಂಶದ ಆಹಾರ ತಿಂದು ನಮ್ಮ ಆರೋಗ್ಯ ನಮ್ಮ ಹೊಟ್ಟೆಯಿಂದಲೇ ಪ್ರಾರಂಭವಾಗುತ್ತೆ. ನಂತರ ನಾವು ಹುಟ್ಟಿದ ಮೇಲೆ ತಾಯಿಯ ಹಾಲು, ಅಮೃತಕ್ಕಿಂತ ವಿಶೇಷವಾದ್ದು ತಾಯಿಯ ಹಾಲು. ಆ ತಾಯಿಯ ಹಾಲು ಕುಡಿಸಿ ನಮಗೆ ದಷ್ಟಪುಷ್ಟವಾಗಿ ಬೆಳೆಯಲು ಅನುಕೂಲ ಮಾಡುತ್ತಾಳೆ ತಾಯಿ. ಆ ಅಮ್ಮನ ತ್ಯಾಗ ಎಷ್ಟು ಹೇಳಿದರೂ ಕಡಿಮೆಯೇ. ನಂತರ ಹಗಲು ರಾತ್ರಿ ಎನ್ನದೇ ನಮ್ಮ ಒಂದು ಬೆಳವಣಿಗೆ ಸಹಕಾರಿಯಾಗುತ್ತಾಳೆ. ಇಂತಹ ತಾಯಿಯ ಬಗ್ಗೆ ಈ ಒಂದು ವಿಷಯ ತಿಳಿದುಕೊಳ್ಳೋಣ. ಅಮ್ಮ ಅಮ್ಮ ಎನ್ನುವ ಅಕ್ಷರದಲ್ಲಿ ಅಮೃತವಿದೆ. ಅಮ್ಮ ಎಂಬ ಎರಡಕ್ಷರದಲ್ಲಿ ಅಂತಃಕರಣ ವಾತ್ಸಲ್ಯ ತುಂಬಿದೆ. ಅಮ್ಮ ಎಂದರೆ ಗಾಳಿಗೂ ಗೊತ್ತು, ನಕ್ಷತ್ರಗಳಿಗೂ ಗೊತ್ತು, ಆ ಚಂದಮಾಮ ಸಹ ಬಲ್ಲ, ಧರೆ ಬಲ್ಲಳು. ಪ್ರೀತಿ, ತ್ಯಾಗ, ಸಹನೆ, ಧೈರ್ಯ, ಕಳಕಳಿಯ ರೂಪ ಅವಳು ಅಮ್ಮ. ಅಮ್ಮನ ತ್ಯಾಗ ಎಷ್ಟು ಹೇಳಿದರೂ ಕಡಿಮೆ. ಅವಳ ಋಣವನ್ನು ತೀರಿಸಲು ನಮಗೆ ಏಳು ಜನ್ಮ ತಾಳಿ ಬರಬೇಕಾಗುತ್ತೆ. ಹೌದು, ನಮಗೆ ಸಂಪೂರ್ಣ ಸ್ತ್ರೀಯಾದಾಗ ತನ್ನನ್ನು ಮರೆಯುತ್ತಾಳೆ. ಬರುವ ಕಂದನನ್ನು ಮರೆತು ಮರೆಯಳು. ಒಂದೊಂದು ಕ್ಷಣವೂ ಅನುಭವಿಸುತ್ತಾಳೆ. ಕಲ್ಪನೆ, ಸ್ಪರ್ಶ, ನೋವುಗಳು ಒಟ್ಟೊಟ್ಟಿಗೆ ಒಂದು ಆ ಕೃತಿಯ ರಚನೆಯನ್ನು ಎಳೆ ಎಳೆಯಾಗಿ ಬಿಡಿಸಿಕೊಳ್ಳುತ್ತಾಳೆ. ಹೊಟ್ಟೆ ತುಂಬಿದ್ದರೂ ತುಸು ಹೆಚ್ಚಾಗಿ ಆಹಾರವನ್ನು ತೆಗೆದುಕೊಳ್ಳುತ್ತಾಳೆ. ಯಾಕಂದರೆ ಹೊಟ್ಟೆಯಲ್ಲಿರುವ ಮಗುವಿಗೆ ಹೆಚ್ಚು ಒಂದು ಪೌಷ್ಟಿಕಾಂಶ ಬರಲಿ, ಎಷ್ಟು ಹೆಚ್ಚು ಶಕ್ತಿ ಬರಲಿ ಎಂಬುವ ಒಂದು ಆಸೆ. ಆಹಾರವನ್ನು ತೆಗೆದುಕೊಂಡಷ್ಟು ಅವಳು ವರ್ಷಗಟ್ಟಲೆ ತನಗಾಗಿ ತೋರಿದ ಕಾಳಜಿಯನ್ನು ಜೋಪಾನವಾಗಿ ಪ್ರಕಟಿಸುತ್ತಾಳೆ. ಬಾಳಿನಲ್ಲಿ ಬಂದು ಹೋದ ಕೆಲವು ಕೆಲವು ನೆನಪುಗಳು ಆಹ್ವಾನಿಸುತ್ತಾ ವಾಸ್ತವಿಕವಾಗಿ ಯಾವುದೇ ತೊಂದರೆ ಇದ್ದರೂ ಗಮನಿಸದೆ ಅವಳು ತನ್ನ ಮಗುವಿನ ಒಂದು ಒಳ್ಳೆಯ ಆರೋಗ್ಯಕ್ಕಾಗಿ ಒಳ್ಳೆಯ ಆಹಾರವನ್ನು ಸೇವಿಸುತ್ತಾಳೆ. ಎದ್ದಾಗ, ಬಿದ್ದಾಗ, ಒದ್ದಾಗ ಸದ್ದಾಗದಂತೆ ಅವಳು ತುಂಬ ಎಚ್ಚರಿಕೆಯನ್ನು ತೆಗೆದುಕೊಳ್ಳುತ್ತಾಳೆ. ಹೀಗಾಗಿ ನಗುತ್ತಾಳೆ. ಸೃಷ್ಟಿಯಾದಾಗ ದೃಷ್ಟಿಸಿ ನೋಡುತ್ತಾ ಬಿಂಬ, ಪ್ರತಿಬಿಂಬ, ರೂಪ ಅನುರೂಪಗಳ ಎಣಿಕೆಯ ಪ್ರಾಣಿಗಳಲ್ಲಿ, ಕಣ್ಣಿನಲ್ಲಿ, ತುಟಿಯಲ್ಲಿ, ಕರಗಳಲ್ಲಿ, ಅಪ್ಪುಗೆಯಲ್ಲಿ, ಎದೆಯಲ್ಲಿ ತೋರುತ್ತಾಳೆ. ಹಗಲು ರಾತ್ರಿ ನಿದ್ದೆಯನ್ನು ಅವಳು ಗಮನಿಸದೆ ಆಯಾಸವೂ ಅವಳಿಗೆ ಆಗುವುದಿಲ್ಲ. ಅಲ್ಲಿರುವುದು ಬರೀ ಪ್ರೀತಿ, ಬರೀ ಪ್ರೀತಿ. ತನಗಾಗಿ ಬಂದ ಮಗು ದೇವರು ಕೊಟ್ಟ ಹೂವು ಎಂದು ಭಾವಿಸುತ್ತಾಳೆ. ತಾಯ್ತನ ತುಂಬಿದ ಆ ಕಂದನನ್ನು ಯವಯಿಕ್ಕದೆ ಸಮಯದ ಪರಿವೇ ಇಲ್ಲದೆ ಕಣ್ತುಂಬಿಕೊಳ್ಳುತ್ತಾಳೆ. ಆಕೆಯೇ ಅಲ್ಲವೇ ಅಮ್ಮ ಮೊದಲೇ ದೇವರು. ಹೌದು, ಅಮ್ಮ ತಾನೇ ಮೊದಲ ದೇವರು ನಮಗೆ. ವೇದ ಹೇಳುತ್ತೆ ಅಮ್ಮನೇ ದೇವರು ಎಂದು. ಆಕೆಗೆ ಮಗುವಿನ ನಾಡಿ ಮಿಡಿತ ಗೊತ್ತು. ಹೌದು, ಮಗು ಹೊಟ್ಟೆಯಲ್ಲಿ ಇರುವಾಗಲೇ ಯಾವ ರೀತಿ ಅದು ಓಡಾಡುತ್ತೆ, ಯಾವ ರೀತಿ ತನಗೆ ಒದೆಯುತ್ತೆ, ಯಾವ ರೀತಿ ಅದರ ಚಲನೆ ಇರುತ್ತೆ, ಅದು ಗೊತ್ತಾಗುವುದು ತಾಯಿಗೆ ಮಾತ್ರ. ಮಗುವಿಗೆ ನಾಡಿ ಮಿಡಿತ ಗೊತ್ತು. ಉಸಿರಿನ ವೇಗ ಕೊಂಬೆ ಬಲ್ಲದು. ಬಳ್ಳಿಗೆ ನೀರುಣಿಸುವಂತೆ ದೃಷ್ಟಿಯಾಗದಿರಲೆಂದು ಸೆರಗು ಮುಚ್ಚಿ ಅಮೃತ ಕೊಡಿಸುತ್ತಾಳೆ ತಾಯಿ. ಮಗು ನಿದ್ರಿಸುತ್ತದೆ, ತಾಯಿಯ ಮನು ತನು ಎಚ್ಚರವಿರುತ್ತೆ. ಮತ್ತೆ ಏಳುತ್ತದೆ. ತಾಯಿ ಇಂಪಾದ ಧ್ವನಿ ತೂಗುವಾಗ ಮಧ್ಯದಲ್ಲಿ ಬೇಕಂತಲೇ ಅಳುವುದು. ಅಮ್ಮ ದಿಟ್ಟಿಸಲು ಆ ತಾಯಿಗೆ ಗೊತ್ತು ಮಗು ಆಟವಾಡುತ್ತಿದೆ ಎಂದು. ಅದರ ಜೊತೆಗೆ ಆ ಮಾತೃ ಹೃದಯ ಆಟವಾಡುತ್ತದೆ. ತಾಯಿಗೆ ಹಗಲು ರಾತ್ರಿ ನಿದ್ದೆ ಇಲ್ಲದೆ ಮಗುವಿನ ಆರೈಕೆಯಲ್ಲಿ ತೊಡಗಿಕೊಳ್ಳುತ್ತಾಳೆ. ಮಧುರ ಸ್ವರ, ಆ ಹುಸಿ ಮುನಿಸು ನಗು ಇಬ್ಬರಿಗೂ ಬೇಕು. ಪ್ರಕೃತಿಯ ನಿಯಮದಂತೆ ಬೆಳೆಯುತ್ತದೆ. ಆದರೆ ಆ ತಾಯಿ ಅಲ್ಲಿಯೇ ನಿಲ್ಲುತ್ತಾಳೆ. ಕ್ರಮೇಣ ಮಾಡು ಮರೆತು ಬಿಡುತ್ತದೆ. ಗೆಳತಿ ಸಂಗಾತಿ ದೊರೆತಾಗ ಅಮ್ಮನಿಂದ ದೂರವೂ ಆಗುತ್ತೆ ಅಲ್ಲವೇ? ಯಾರು ತಾನೇ ಅಮ್ಮನ ಬಳಿಯೇ ಇರುತ್ತಾರೆ. ಆದರೆ ಮಾತೃ ಹೃದಯ ಮಮತೆಯಿಂದ ಮನದಲ್ಲಿ ಮಗುವಿಗೆ ಜೋಕಾಲಿ ತೂಗುತ್ತಲೇ ಇರುತ್ತಾಳೆ. ಅದು ನಿರಂತರ. ತಾಯಿಗೆ ಯಾವಾಗಲೂ ತನ್ನ ಮಗು ಮಗುವೇ. ಅದು ಬೆಳೆದು ದೊಡ್ಡವನಾಗಿ ವಯಸ್ಸಾದರೂ ತಾಯಿಗೆ ಮಗು ಮಗುವೇ. ಅದರಿಂದ ತಾಯಿಯ ಋಣವನ್ನು ತೀರಿಸಲು ಸಾಧ್ಯವೇ ಇಲ್ಲ. ಮಕ್ಕಳನ್ನು ನೋಡಿಕೊಳ್ಳಲಾರಿ. ಅವರು ತಮ್ಮ ಸುಖವನ್ನು ತ್ಯಾಗ ಮಾಡಿ ನಿಮಗೆ ಸುಖವನ್ನು ಕೊಟ್ಟಿರುತ್ತಾರೆ. ಹೀಗಾಗಿ ತಾಯಿಗೆ ದೇವರ ಸಮಾನ ಎಂದು ಹೇಳುತ್ತಾರೆ. ಮಾತೃವೈಭವವನ್ನು ಕಣ್ಣಿಗೆ ಕಟ್ಟಿದಂತೆ ಹೇಳುತ್ತಾರೆ ವಾಯುಪುರಾಣದಲ್ಲಿ. ತಾಯಿಯು ವೇದವ್ಯಾಸ ದೇವರು ತಾಯಿ ವೈಭವವನ್ನು ಸಜ್ಜನರಿಗಾಗಿ ಹೇಳುತ್ತಾರೆ. ನಾನು ಗರ್ಭದಲ್ಲಿ ಇರುವುದರಿಂದ ನಿನಗೆಷ್ಟು ಕಷ್ಟವಾಯಿತು. ಅತಿಥಿಗಳು ಮನೆಗೆ ಬಂದರೇನೆ ಮನೆಯವರ ಸ್ವಾತಂತ್ರ್ಯ ಹೋಗುವುದು. ಹೀಗಿರುವಾಗ ಒಂಬತ್ತು ತಿಂಗಳು ನಿನ್ನೊಳಗೆ ಬಂದುದರಿಂದ ನಿನ್ನ ದೇಹಕ್ಕೆ ಎಷ್ಟೊಂದು ವಿಕಾರವಾಯಿತು ಮತ್ತು ದುಃಖವಾಯಿತು. ಊಟವಾದಾಗ ತಿಂದಿದ್ದೆಲ್ಲ ವಾಂತಿ, ಹೊಟ್ಟೆ ಹೊತ್ತು ಸಮಾರಂಭದಲ್ಲಿ ಭಾಗವಹಿಸಲು ಆಗಲಿಲ್ಲ. ಮನೆ ಸಮಾರಂಭ ಸಮಾಜದಲ್ಲಿ ಮುಜುಗರವಾದರೂ ನನಗಾಗಿ ಅದನ್ನು ಸಹಿಸಿಕೊಂಡಿರುವೆ. ನಿನಗೆ ನನ್ನ ದೊಡ್ಡ ನಮನೆ ಎಂದು ನಾವು ತಿಳಿದುಕೊಳ್ಳಬೇಕು. ತಾಯಿ ಗರ್ಭದಲ್ಲಿ ನಾನು ಹೊರಗೆ ಬರುವಾಗ ತನಗೆ ನಿನಗಾದ ಶೋಕ ಕೊನೆಯಿಲ್ಲ. ಹೌದು, ಮಕ್ಕು ಮಗು ಹುಟ್ಟುವಾಗ ತಾಯಿಗೆ ವಿಪರೀತ ವಿಪರೀತ ಕಷ್ಟವಾಗುವುದು. ಆ ಕಷ್ಟವನ್ನು ಸಹಿಸಿಕೊಳ್ಳುವುದೇ ಆ ತಾಯಿ. ಸಿಕ್ಕಾಪಟ್ಟೆ ತಿರುಗಿಡಲಾಗದು, ಮಗುವಿಗೆ ಏನಾದೀತೋ ಎಂಬ ಭಯ. ಅಡ್ಡ ದಿಡ್ಡಿಯಾಗಿ ಬಂದರಂತೂ ನನಗಾಗಿ ನಿನ್ನ ಪ್ರಾಣವೇ ಹೋದರೂ ಎಂದು ಭಯ ಬೇರೆ. ಅಮ್ಮನ ಋಣ ಸಾಮಾನ್ಯವೇ ಇಲ್ಲ. ತಾಯಿ ಆದ್ದರಿಂದ ನಿನ್ನ ದೇಹ ಸೌಷ್ಠವ ಹಾಳಾಗುತ್ತೆ. ಅಂದರೆ ಎಷ್ಟೋ ಹೆಣ್ಣು ಮಕ್ಕಳು ಮಕ್ಕಳಾದರೆ ಇಡೀ ನನ್ನ ದೇಹದ ಒಂದು ಸೌಂದರ್ಯವೇ ಹಾಳಾಗುತ್ತೆ ಎಂದು ತಿಳಿದುಕೊಳ್ಳುತ್ತಾರೆ. ಆದರೆ ಕೆಲವರು ಮಕ್ಕಳಾದರೂ ನನಗೆ ದೇಹದ ಸೌಂದರ್ಯ ಮುಖ್ಯವಲ್ಲ, ನನ್ನ ಮಗುವಿನ ಜನ್ಮ ನೀಡುವುದೇ ಮುಖ್ಯವೆಂದು ತಿಳಿದು ಒಳ್ಳೆಯ ರೀತಿಯ ಆಹಾರವನ್ನು ತೆಗೆದುಕೊಂಡು ಮಗುವಿನ ಆರೋಗ್ಯ ಕಡೆ ಗಮನ ಕೊಡೋದ್ರಿಂದ ನನ್ನ ದೇಹ ಸೌಷ್ಠ ದೇಹದ ಸೌಷ್ಠವ ಹಾಳಾಗುತ್ತೆ. ಹಾಳಾಗದಿರಲಿ, ಮಗು ಮುದ್ದಾಗಿರಬೇಕು ಎಂದು ನನಗಾಗಿ ನಿತ್ಯ ತ್ಯಾಗ ಎಷ್ಟು ದೊಡ್ಡದು ತಾಯಿ. ನಾನು ಇದ್ದದ್ದು ಒಂಬತ್ತು ತಿಂಗಳು, ನೀನು ಒದ್ದಾಡಿದ್ದು ಅದಕ್ಕಾಗಿ ಜೀವನ ಪರ್ಯಂತ. ತುಂಬಿದಂತೆ ನಾನಂತೂ ಗರ್ಭದಲ್ಲೇ ಬೆಳೆಯುತ್ತಿದ್ದೆ. ನಿನ್ನ ಚಿಂತೆ ಯೋಚನೆ ದುಪ್ಪಟ ಬೆಳೆಯುತ್ತಿತ್ತು. ನೀನು ಆಗ ಆ ಯಾರ ಬಳಿ ಹೇಳಿಕೊಳ್ಳದೆ ಒಳಗೊಳಗೆ ಅತ್ತೆ. ನಾನು ಸತ್ತರೂ ಸರಿ, ಮಧು ಬದುಕಿದರೆ ಸಾಕು ಎಂದು ನೀನು ತಿಳಿದುಕೊಂಡೆ. ಹೌದು, ತಾಯಿಯ ಹೃದಯವೇ ಹಾಗೆ. ನಾನು ಸತ್ತರೂ ಸಹ ಮಗು ಮಾತ್ರ ಜೀವಂತವಿರಲಿ ಎಂದೇ ಬಯಸುತ್ತಾರೆ. ಇಂತಹ ತಾಯಿ ನಾವು ಎಷ್ಟು ನಮನ ಮಾಡಿದರೂ ಕಡಿಮೆ ಅಲ್ಲವೇ? ಹಗಲು ರಾತ್ರಿ ಹಾಲಿಗಾಗಿ ಅತ್ತೆ. ನಿನ್ನ ಸವಿ ನಿದ್ದೆ ಧ್ವಂಸವಾಯಿತು. ಆದರೂ ನನಗೆ ಹಾಲು ನೀಡಿ ನನ್ನನ್ನು ಓಲೈಸಿದೆ. ನಿನ್ನ ನಿದ್ದೆ ಹಾಳಾದರೂ ನಾನು ಮತ್ತು ಮಲಗಿದ್ದುಕೊಂಡು ಒಳಗೊಳಗೆ ಖುಷಿಪಟ್ಟೆ. ಅಮ್ಮ, ನಿನ್ನ ಋಣಕ್ಕೆ ಸರಿಸಾಟಿ ಏನಿದೆ ಹೇಳು. ಹಾಲು ಕುಡಿದಾಗ ಶೀತ ಹೋಗಿ ನಿನ್ನ ದೇಹವೇ ಉಷ್ಣವಾಗುತ್ತಿತ್ತು. ಆದರೂ ನೀನು ಹಾಲು ಕುಡಿಸುವುದು ನಿಲ್ಲಿಸಲಿಲ್ಲ. ದೇಹ ಬಿಸಿ ಕಾಪಾಡಿ ಬಿಸಿ ಬಿಸಿ ಹಾಲು ಕೊಟ್ಟೆ. ಆದರೆ ಈಗ ನಾನು ಅದನ್ನು ನೆನಪಿಸಿ ಋಣ ಪರಿಹಾರಕ್ಕಾಗಿ ನಾನು ಕಾಯುತ್ತಿದ್ದೇನೆ. ಹೌದು, ತಾಯಿಯ ಹಾಲು ಪವಿತ್ರವಾದದ್ದು, ಅಮೃತಕ್ಕಿಂತ ಪವಿತ್ರವಾದದ್ದು. ಯಾರು ತಾಯಿ ಹಾಲು ಕುಡಿತಾರೆ ಅವರು ಇಡೀ ತನ್ನ ಜೀವಮಾನದಲ್ಲಿ ಒಳ್ಳೆಯ ಒಂದು ಆರೋಗ್ಯವಿರುತ್ತದೆ. ಹಾಗೂ ಮಕ್ಕಳು ಹಗಲು ರಾತ್ರಿ ಎನ್ನದೆ ಮಲವಿಸರ್ಜನೆ ಮಾಡುತ್ತಲೇ ಇರುತ್ತಾರೆ. ಆದರೆ ತಾಯಿ ಯಾವುದೇ ರೀತಿ ಬೇಸರ ಪಟ್ಟುಕೊಳ್ಳದೆ ಹಗಲು ರಾತ್ರಿ ನಾನು ಮಲವಿಸರ್ಜನೆ ಮೂತ್ರ ಮಾಡುತ್ತಿದ್ದರೆ ನೀನು ಬೇಸರ ಮಾಡಿಕೊಳ್ಳದೆ ನನ್ನ ಬೆಚ್ಚಗಿಟ್ಟೆ. ಇದು ನಿನ್ನ ದಿನಗಟ್ಟಲೆ ವರ್ಷಗಟ್ಟಲೆ ನನಗೆ ಹರ್ಷ ತಂದುಕೊಟ್ಟೆ. ಬಿಸಿಲು ಮಳೆ ಗಾಳಿಯಿಂದ ಋತು ಬದಲಾದಂತೆ ಸಹ ನನಗೆ ಸ್ವಲ್ಪವೂ ಜ್ವರ ಬಂದರೆ ನೀನು ಹಗಲು ರಾತ್ರಿ ನಿದ್ರೆ ಮಾಡದೆ ನೀನು ನನ್ನನ್ನು ನೋಡಿಕೊಳ್ಳುತ್ತಿದ್ದೆ. ನಿನ್ನ ನಿದ್ದೆ ನಿನಗೆ ಬೇಕಾಗಿಲ್ಲ, ನನ್ನ ಆರೋಗ್ಯವೇ ನಿನಗೆ ಬೇಕಾಗಿತ್ತು. ಅಷ್ಟು ನಿನ್ನ ತ್ಯಾಗವನ್ನು ನಾನು ಹೇಗೆ ಮರೆಯಲಿ? ನಾನು ನಿನಗೆಷ್ಟು ಬಾರಿ ತುಂಟುತನ ಮಾಡಿಲ್ಲ ಹೇಳು. ನಾನೇನು ನಿನ್ನ ದೇಹದ ಮೇಲೆ ಕಾಲಿನಿಂದ ನಲಿದೆ, ನನಗೆ ನಲಿವು, ನಿನಗೆ ನೋವು. ಆದರೆ ನೀನು ನನ್ನನ್ನು ಕೆಳಗಿಳಿಸಲಿಲ್ಲ, ಬದಿಗಿಡಲಿಲ್ಲ. ಬಾಧೆ ಬಂದರೂ ಸಹ ಪ್ರೀತಿಯಿಂದ ನನ್ನನ್ನು ಅಪ್ಪಿ ಮುದ್ದಾಡಿದೆ. ಗರ್ಭದಲ್ಲಿದ್ದಾಗ ನಿನಗೆ ನಾನು ಒದ್ದೆ, ಮಗುವಾಗಿದ್ದಾಗ ಕಾಲಿನಿಂದ ಜಾಡಿಸಿದೆ. ಬೆಳೆದ ನಂತರವೂ ನೀನು ಕಾಲು ತೋರಿಸಿದ್ದು ಉಂಟು. ನೀನು ಮಾಡಿದ ಕಾಲು ಕಸ ಎಂದು ಕಡೆಗಾಣಿಸಿದೆ. ನನ್ನ ನಿನ್ನನ್ನು ನಾನು ಕಾಲಿನಿಂದ ಒದ್ದರೆ ನೀನು ನನ್ನ ಕಾಲಿಗೆ ಗೆಜ್ಜೆಯನ್ನು ಕಟ್ಟಿದೆ. ಅಂತಹ ತಾಯಿ ನೀನು. ನಿನ್ನನ್ನು ನಾನು ಮರೆಯಲು ಸಾಧ್ಯವೇ? ನಿನ್ನನ್ನು ಎಷ್ಟು ನಾನು ಗೋಳಾಡಿಸಿಕೊಂಡಿದ್ದೇನೆ ಅಲ್ಲವೇ? ಅಂದು ನಾನು ಮಲಗಿದ್ದಾಗ ನನಗಾಗಿ ನಿನ್ನ ಊಟದ ಸಮಯ ಎಷ್ಟು ಬಾರಿ ನೀನು ಮುಂದೆ ಹೋಗಿಲ್ಲವೇ? ತೊಡೆ ಮೇಲೆ ಮಲಗಿಕೊಂಡಾಗ ನಿನ್ನ ಊಟಕ್ಕೆ ನಾನು ಅಡ್ಡಿಯಾಗಲಿಲ್ಲವೇ? ಊಟದ ವೇಳೆಯಲ್ಲಿ ಮಲವಿಸರ್ಜನೆ ಮಾಡಿ ನಿನಗೆ ನಾನು ಮುಜುಗರ ಮಾಡಲಿಲ್ಲವೇ? ಬಡತನದಲ್ಲಿ ನನಗಾಗಿ ಊಟ ಮಾಡದೆ ನೀನು ಉಪವಾಸ ಮಾಡಿ ಮಲಗಿರಬಹುದು, ಮತ್ತಾರು ಅಡಿಗೆ ಮಾಡುವರು ಎಂದು ಹಾಗೇ ಮಲಗಿರಬಹುದು. ಊಟದ ವೇಳೆ ರಂಪ ಮಾಡಿ ಎಷ್ಟು ಬಾರಿ ನಿನ್ನ ಊಟವನ್ನು ನಾನು ತಪ್ಪಿಸಲಿಲ್ಲವೇ? ಅಂತೂ ಅಲ್ಪನಾದ ನನ್ನಿಂದ ನಿನ್ನ ಆಹಾರ ಸ್ವಲ್ಪವಾಯಿತು. ನೆನೆಸಿಕೊಂಡಾಗ ಮನಸ್ಸು ಸಂಕೋಚದಿಂದ ಮುದ್ದೆಯಾಗುತ್ತೆ. ನಿನ್ನ ತ್ಯಾಗವನ್ನು ನಾನು ಎಷ್ಟು ಹೇಳಿದರೂ ಕಡಿಮೆ. ಬೇಗ ಪ್ರಸವವಾಗಲಿ ಎಂದು ಕಹಿಯಾದ ಜೀರಿಗೆ ಕಷಾಯ ಕುಡಿದೆ ನೀನು. ಮಗುವಿಗೆ ನೆಗಡಿಯಾಗದಿರಲಿ ಎಂದು ಮೆಣಸಿನ ಸಾರು ನೀನು ಕುಡಿದೆ. ಮಗುವಿಗೆ ಆರೋಗ್ಯವಿರಲಿ ಎಂದು ತಲೆಗೆಲ್ಲ ಸುತ್ತಿಕೊಂಡು ಒದ್ದೆ ಒದ್ದೆ ಮಾಡಿಕೊಂಡೆ. ನನಗೆ ಬರುವ ತನಕ ನಿನಗೆ ಬಂಧನ, ಬಂದ ಮೇಲೆ ಆಹಾರ ನಿಬಂಧನ. ಆದರೂ ತಪ್ಪಲಿಲ್ಲ ನಿನ್ನ ಪ್ರೀತಿಯ ಬಾಹು ಬಂಧನ. ಎರಡು ಕೈಯಿಂದ ಎರಡೂ ಮಾತಾಡದೆ ಮಾಡಿರುವ ಸೇವೆಗೆ ರೋಗ ಬಂದಾಗ, ಜ್ವರ ಬಂದಾಗ ನೀನು ದೇವರಲ್ಲಿ ಎಷ್ಟು ಅತ್ತು ಅತ್ತು ಬೇಡಿಕೊಂಡೆ. ಔಷಧಿಗಾಗಿ ನೀನು ಅಲೆದಾಡಿದೆ, ರಾತ್ರಿ ನಿದ್ದೆಗೆಟ್ಟಿದ್ದೆ. ನೀನು ನಾನು ಅಳುವುದಕ್ಕೆ ಮೊದಲೇ ನೀನೂ ಅತ್ತೆ. ತಿಳುವಳಿಕೆ ಇಲ್ಲದೆ ನನಗಾಗಿ ನೀನು ಅಷ್ಟು ಮಾಡಿರುವಾಗ ಈಗ ನಾನು ನಿನಗೆ ಏನು ಮಾಡಲಿ ಹೇಳು. ಉರುಳಿದಂತೆ ನಿನ್ನ ಮುಜುಗರ ಹೆಚ್ಚಾಯಿತು. ಮಗು ಬರುವ ತನಕ ಹೆಜ್ಜೆ ಹೆಜ್ಜೆಗೂ ಗಾಬರಿ. ಬರುವ ದಿನ ಬದುಕುವುದೇ ಕಷ್ಟ. ತಾಯಿಯಾದ ನೀನು ಸತ್ತರೂ ಪರವಾಗಿಲ್ಲ, ಮಗು ಬದುಕಿದರೆ ಸಾಕು ಎಂದು ಒದ್ದಾಡಿದವಳು ನೀನು.
ನಾನು ಬಂದ ಮೇಲೆ ನಿನಗೆ ಎತ್ತಿಕೊಳ್ಳುವ ಭಾರ, ನನಗಾಗಿ ಈ ಮೆಲ್ಲಗೆ ನಡೆಯುವ ದಾಕ್ಷಿಣ್ಯ, ಬೆಳೆಯುವಾಗ ನನ್ನನ್ನು ಬೆಳೆಸಲು ನೀನು ಒಳ ಒಳಗೆ ಒದ್ದಾಡಿದ್ದು. ಅಮ್ಮ, ನಿನ್ನ ಋಣ ನಾನು ಹೇಗೆ ತೀರಿಸಲಿ? ನನಗಾಗಿ ಎಷ್ಟು ಕಷ್ಟಪಟ್ಟೆ ನೀನು. ಸಾಯುವಾಗ ನಿನಗೆ ಎಂಥ ವೇದನೆ ಆಗಿರಬಹುದು. ಆಗ ನಾನು ಬಳಿಯಲ್ಲಿ ಇರಲಿಲ್ಲ, ಇದ್ದರೂ ಏನು ಮಾಡಬೇಕೆಂದು ತೋಚಲಿಲ್ಲ. ಬದುಕಿನಲ್ಲಿ ಸಾವಿನಲ್ಲಿ ನೋವುಂಟು ಮಾಡಿದೆ. ನಲಿವು ತಂದ ನಲ್ಮೆಯ ತಾಯಿ ನೀನು. ನೀನು ದೂರವಾಗಿ ಯಮಲೋಕದ ದಾರಿಯಲ್ಲಿ ಮಕ್ಕಳಾದರೂ ಮಾಡಿಯರೆಂದು ಮೂಟೆಯಷ್ಟು ಆಸೆ ಹೊತ್ತಿರಬಹುದು. ಮೂರ್ಖರಾದ ನಾವು ನೆನಪಿಸಿಕೊಳ್ಳುತ್ತೇವೆ. ತಾಯಿಯಾದ ನಿರಾಶೆ ದುಃಖಗಳಿಗೆ ದುಡ್ಡು ಮಾತು ಯಾವುದೂ ಪರಿಹಾರವಲ್ಲ. ನಾಚಿಕೆಯಿಂದ ಮನಸ್ಸು ಸಂಕೋಚದ ಮುದ್ದೆಯಾಗಿದೆ. ಕೈ ಹಿಸುಕಿಕೊಳ್ಳುವಷ್ಟು ಇಡೀ ಜೀವ ಹಿಡಿಯಾಗಿದೆ. ಹೀಗಾಗಿ ನಾನು ಕೈಯಿಂದ ನಾನು ನಿನಗೆ ದೊಡ್ಡ ನಮಸ್ಕಾರ ಮಾಡಿ ನನ್ನನ್ನು ಕ್ಷಮಿಸಿ ತಾಯಿ ಎಂದು. ನೋಡಿದ್ರಲ್ಲ ಸ್ನೇಹಿತರೆ, ತಾಯಿಯ ತ್ಯಾಗ ಎಷ್ಟು ಇದೆ. ತಾಯಿಯ ಒಂದು ಋಣವನ್ನು ನಾವು ತೀರಿಸಲು ಸಾಧ್ಯವೇ? ತಾಯಿಗೆ ತನ್ನ ಒಂಬತ್ತು ತಿಂಗಳು ಹೆತ್ತು ಹೊತ್ತು ತನ್ನ ಹೊಟ್ಟೆಯಲ್ಲಿ ಇರುವಾಗಲೇ ಒಳ್ಳೆಯ ಆಹಾರ, ಒಳ್ಳೆಯ ಒಂದು ನಡೆ ನುಡಿ ನಾವು ಹೊಟ್ಟೆಯಲ್ಲೇ ಕಲಿತುಕೊಂಡು ಬರುತ್ತೇವೆ. ನಾವು ಹುಟ್ಟಿದ ಮೇಲೂ ಅಷ್ಟೇ, ಹಗಲು ರಾತ್ರಿ ಎನ್ನದೇ ನಮ್ಮ ಒಂದು ಆರೋಗ್ಯ, ನಮ್ಮ ಒಂದು ಲಾಲನೆ ಪಾಲನೆಯನ್ನು ಮಾಡುತ್ತಾರೆ ತಾಯಿ. ಇಂತಹ ತಾಯಿಯನ್ನು ನಾವು ಮರೆಯಲು ಸಾಧ್ಯವೇ? ಇವರ ಋಣವನ್ನು ತೀರಿಸಲು ಸಾಧ್ಯವೇ? ಆದ್ದರಿಂದ ತಂದೆ ತಾಯಿ ಇಬ್ಬರನ್ನು ನಾವು ಚೆನ್ನಾಗಿ ನೋಡಿಕೊಳ್ಳುವುದು ನಮ್ಮ ಒಂದು ಧರ್ಮ. ಹಾಗೂ ಅಮೃತವಾಣಿ ಭಾಗ ಆರು ನಿಮಗೆ ಇಷ್ಟವಾಗಿರಬಹುದು. ಇಂತಹ ವಿಡಿಯೋಗಳನ್ನು ಹಾಕುತ್ತಾ ಇರುತ್ತೇನೆ. ತಾವು ದಯಮಾಡಿ ನಿಮ್ಮ ಸ್ನೇಹಿತರಿಗೂ ನಿಮ್ಮ ನೆಂಟರಿಗೂ ಸಹ ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ. ಇಂತಹ ಒಳ್ಳೊಳ್ಳೆಯ ರೀತಿಯ ಒಂದು ವಿಡಿಯೋಗಳನ್ನು ಹಾಕುತ್ತಾ ಇರುತ್ತೇನೆ. ಹಾಗೂ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರುವ ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದಗಳು. ಹಾಗೂ ನನ್ನ Sathyapriya K G L six two ಒನ್ಗೆ subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲರಿಗೂ ನನ್ನ ನಮಸ್ಕಾರ.